ಈ ಸಂವಿಧಾನ ಸರ್ಕಾರಕ್ಕೆ ಇಂಥ ಕಡೆ ಹಿಂದೂಗಳನ್ನು ಕಳಿಸಿ, ಇಂಥ ಕಡೆ ಮುಸಲ್ಮಾನರನ್ನು ಕಳಿಸಿ, ಇಂಥ ಕಡೆ ಹಿಂದುಳಿದವರನ್ನು ಕಳಿಸಿ ಅಂತ ಏನಾರು ಆದೇಶ ಕೊಟ್ಟಿದೆಯಾ? ಈಗ ಒಂದು ವರ್ಗ ಅವರನ್ನು ವಿರೋಧಿಸುವುದು ಸಾಹಿತ್ಯದ ಕಾರಣಕ್ಕೂ ಅಲ್ಲ, ಪ್ರಶಸ್ತಿಯ ಕಾರಣಕ್ಕೂ ಅಲ್ಲ, ಕೇವಲ ಮುಸ್ಲಿಂ ಎಂಬ ಕಾರಣಕ್ಕೆ. ಹಾಗಾಗಿ ಬಿಜೆಪಿಯವರು ಹಿಂದೂ ಧರ್ಮದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರೆ, ಆದ್ರೆ ನಮ್ಮ ಸಂಸ್ಕೃತಿ ಹೇಗೆ ಕಾರ್ಯನಿರ್ವಹಿಸ್ತದೆ ಎಂಬ ಸೂಕ್ಷ್ಮಗಳು ಉಂಟಲ್ಲ, ಅದು ಅವರಿಗೆ ಗೊತ್ತಿಲ್ಲದೆ ಇರುವುದರಿಂದ ಸಮಸ್ಯೆಗಳಾಗ್ತಾ ಇವೆ. ದೇವರ ವಿಜಯವನ್ನು ಒಟ್ಟಾಗಿ ಸಂಭ್ರಮಿಸುವುದಕ್ಕೆ ನಾಡ ಹಬ್ಬ ಅಂತ ಹೇಳೋದು. ಹಾಗಾಗಿ ಅದರಲ್ಲಿರುವ ಧಾರ್ಮಿಕ ಅಂಶ ಇದೆಯಲ್ಲ, ಅದು ಪೂರ್ಣ ಇಲ್ಲ ಅಂತ ಹೇಳುವುದಿಲ್ಲ, ಆದ್ರೆ ಅದು ಬಹಳ ತೆಳುವಾದ್ದು. ಅವ್ರಿಗಿಬ್ಬರಿಗೂ ಸೇರಿ ಪ್ರಶಸ್ತಿ ಬಂದನ್ನು ಇಬ್ಬರನ್ನು ಕರಿಬೇಕು. ಇದು ಎಲ್ಲ ಬಿಜೆಪಿಯವರ ಕಮ್ಯುನಲ್ ಆದಂತ ಒಂದು ನೋಟ ಇದೆಯಲ್ಲ, ಅದರ ಮುಂದುವರಿಕೆಯ ಸೂತ್ರಗಳು. ಸಮಕಾಲೀನವಾದ ಈ ರಾಜಕೀಯ ಬೆಳವಣಿಗೆಗಳಿಂದ ವಿಚಲಿತರಾಗುವಷ್ಟು ಸಣ್ಣವರು ಅವರಿಬ್ಬರು ಕೂಡ ಅಲ್ಲ. ಈ ವಿರೋಧ ಸಂಪೂರ್ಣವಾಗಿ ತಪ್ಪು. ಈ ವಿರೋಧವನ್ನ ಸಮರ್ಥಿಸುವುದಕ್ಕೆ ಒಂದೇ ಒಂದು ಕಾರಣಗಳು ನನಗೆ ಸಿಗ್ತಾ ಇಲ್ಲ. ಯಾಕಂದ್ರೆ ಪ್ರಜಾಸತ್ತಾತ್ಮಕವಾದಂತ ಒಂದು ಸರ್ಕಾರ ಸಂವಿಧಾನವನ್ನು ಆಧರಿಸಿ ಆಡಳಿತವನ್ನು ನಡೆಸ್ತದೆ. ಈ ಸಂವಿಧಾನ ಸರ್ಕಾರಕ್ಕೆ ಇಂಥ ಕಡೆ ಹಿಂದೂಗಳನ್ನು ಕಳಿಸಿ, ಇಂಥ ಕಡೆ ಮುಸಲ್ಮಾನರನ್ನು ಕಳಿಸಿ, ಇಂಥ ಕಡೆ ಹಿಂದುಳಿದವರನ್ನು ಕಳಿಸಿ ಅಂತ ಏನಾರು ಆದೇಶ ಕೊಟ್ಟಿದೆಯಾ? ಸಂವಿಧಾನ ಏನ್ ಹೇಳ್ತದೆ ಅಂದ್ರೆ ಎಲ್ಲರೂ ಸಮಾನರು, ಸರ್ಕಾರದ ವಿರುದ್ಧ ಆಡಳಿತಕ್ಕೆ ಎಲ್ಲರೂ ಕೂಡ ಸಮಾನರು ಎಂಬ ಮಾತನ್ನು ಹೇಳ್ತದೆ. ಅದನ್ನು ಆಧರಿಸಿಕೊಂಡು ಸರ್ಕಾರ ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆ ಆಯ್ಕೆ ಮಾಡಿದೆ. ಆಮೇಲೆ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗೆಲ್ಲ ಅಥವಾ ಹಿಂದೆ ಕೂಡ ದಸರಾ ಉದ್ಘಾಟನೆಗೆ ಅತ್ಯಂತ ಮಹತ್ವದ ಸಾಹಿತಿಗಳನ್ನೇ ಆಯ್ಕೆ ಮಾಡಿದೆ. ಡಾಕ್ಟರ್ ಚಂದ್ರಶೇಖರ್ ಕಂಬಾರರು, ಬರಗೂರು ರಾಮಚಂದ್ರಪ್ಪನವರು, ಕೆ ಎಸ್ ನಿಸಾರ್ ಅಹಮದ್ ಅವರು, ಹೀಗೆ ಬೇರೆ ಬೇರೆ ಧರ್ಮಗಳ ಬೇರೆ ಬೇರೆ ಸಮುದಾಯಗಳ ಜನರು ಸರ್ಕಾರ ಸರ್ಕಾರದ ನಿರ್ದೇಶನದ ಪ್ರಕಾರ ದಸರಾ ಉದ್ಘಾಟನೆ ಮಾಡಿದ್ದಾರೆ. ಈಗ ಬಾನು ಮುಷ್ತಾಕ್ ಅವರು ಕನ್ನಡದ ಬಹಳ ಮಹತ್ವದ ಲೇಖಕಿಯವರು. ಬೂಕರ್ ಪ್ರಶಸ್ತಿ ಬಂದ ಮೇಲೆ ಅವರ ಹೆಸರು ಇನ್ನಷ್ಟು ಜನಪ್ರಿಯವಾಯಿತು. ಆದ್ರೆ ಬೂಕರ್ ಪ್ರಶಸ್ತಿ ಬಂದ ಮೇಲೆ ಅವರು ಸಾಹಿತಿ ಆದಲ್ಲ. ನಾವು ಸಾವಿರದ ಒಂಬೈನೂರ ಹದಿನೇಳರಷ್ಟು ಎರಡ್ ಸಾವಿರದ ಹದಿನೇಳರಷ್ಟು ಹಿಂದೆ ಒಂದು ದೊಡ್ಡ ಸಾಹಿತ್ಯ ಸಮಾವೇಶ ಮಾಡಿದಾಗ ನಾವು ಅಧ್ಯಕ್ಷತೆಗೆ ಕರೆದದ್ದು ಬಾನು ಮುಷ್ತಾಕ್ ಅವರನ್ನೇ. ಅಂದ್ರೆ ನಮಗೆ ಆಗ್ಲೇ ಅವರು ಮಹತ್ವದ ಲೇಖಕಿ ಅಂತ ಗೊತ್ತಿತ್ತು. ಹಾಗಾಗಿ ಕನ್ನಡದ ಒಬ್ರು ಮಹತ್ವದ ಲೇಖಕಿ ಬೂಕರ್ ಪ್ರಶಸ್ತಿಯನ್ನ ಕನ್ನಡಕ್ಕೆ ತಂದದ್ದು ಮಾತ್ರ ಅಲ್ಲ, ಇದು ಎಲ್ಲ ಕನ್ನಡಿಗರಿಗೂ ನನ್ನ ಕೊಡುಗೆ ಎಂಬ ಅತ್ಯಂತ ವಿನಯದ ಮಾತನ್ನು ಹೇಳಿದ.
ಮತ್ತು ತನ್ನ ಬರಹಗಳ ಮೂಲಕ ನಾಡಿನ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುತ್ತಾ ನಾಡಿನ ಅಂತಃಸಾಕ್ಷಿಯನ್ನ ಎಚ್ಚರಿಸಿದ, ಕಲಕಿದ, ಎಚ್ಚರಿಸಿದ ಬಹಳ ದೊಡ್ಡ ಲೇಖಕಿ. ಮನುಕುಲಕ್ಕೆ ಎಲ್ಲೆಲ್ಲಿ ತೊಂದರೆ ಆಗ್ತದೋ, ಅದು ಧರ್ಮದ ಮೂಲಕ ಇರಲಿ, ಜಾತಿಯ ಮೂಲಕ ಇರಲಿ, ಭಾಷೆಯ ಮೂಲಕ ಇರಲಿ, ಅಂತ ಎಲ್ಲ ಕಡೆ ಕೂಡ ಅವರು ಮಾನವೀಯತೆಯ ಪರವಾಗಿ ನಿಂತು ಹೋರಾಡಿದಂತ ಒಂದು ಧೀಮಂತ ವ್ಯಕ್ತಿ. ಅವರನ್ನ ನೇಮಕ ಮಾಡಿದಾಗ ಕರ್ನಾಟಕದ ಎಲ್ಲ ಜನರು ಕೂಡ ಅದಕ್ಕೆ ಸಂಭ್ರಮಿಸಬೇಕ ವಿನಃ ಅದನ್ನು ವಿರೋಧಿಸಬಾರದು.